ಮಕ್ಕಳೇ, ಇವತ್ತು ನಾವು ಶಾಲಾ ಪ್ರವಾಸಕ್ಕೆ ಬಂದಿದ್ದೇವೆ. ಚಂದ ಮಾಡಿ ಶಿಸ್ತಿನಲ್ಲಿ ಬರಬೇಕು, ಗೊತ್ತಾಯ್ತಲ್ಲ? ಶಾಲೆಯ ಬುದ್ಧಿಯನ್ನು ಶಾಲೆಯಲ್ಲೇ ಬಿಟ್ಟು ಬರಬೇಕು. ಹೊರಗಡೆ ಉಂಟಲ್ಲ, ಬಂದಾಗ ಶಿಸ್ತಿನಲ್ಲಿ ವರ್ತಿಸಬೇಕು. ಬೇರೆಯವರು ನೋಡಿದವರು ಅನ್ಕೊಳ್ತಾರೆ, ಯಬ್ಬಾ ಆ ಶಾಲೆಯ ಮಕ್ಕಳು ಎಂತ ಅಂತ. ಹಾಗೆಲ್ಲ ಕೆಟ್ಟ ಹೆಸರು ನಮ್ಮ ಶಾಲೆಗೆ ನೀವು ತಂದದ್ದು ನನಗೆ ಗೊತ್ತಾಗಬೇಕು. ಇಲ್ಲಿಂದಲೇ ರಿಕ್ಷಾ ಮಾಡಿ ವಾಪಸ್ ಕಳಿಸ್ತೇನೆ ಮನೆಗೆ. ಹಾಗೆ ಬನ್ನಿ, ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ಬನ್ನಿ ನೋಡುವ. ಆಚೆ ಈಚೆ ಹೋಗ್ಲಿಕ್ಕಿಲ್ಲ, ಸಾಲು ಬಿಡ್ಲಿಕ್ಕಿಲ್ಲ, ಶಬ್ದ ಬರ್ಲಿಕ್ಕಿಲ್ಲ ನಂಗೆ.
ಟೀಚರ್, ಅವ ಅಲ್ಲಿ ಕಲ್ಲು ಬಿಸಾಡು ಸುಕೇಶ, ಜಲ್ಲಿ ಕಲ್ಲು, ಜಲ್ಲಿ ಕಲ್ಲು ಬಿಸಾಡುದು.
ಬಾರ ಇಲ್ಲಿ, ಬಾರ ಇಲ್ಲಿ ಸುಖ. ಕಳಿಸುದ ನನ್ನ ಮನೆಗೆ? ಹೇಳಿದ್ದೇನೆ ಈ ರೀತಿ ಎಲ್ಲ ಮಾಡಬಾರ್ದಂತ. ಯಾಕೆ ಕಲ್ಲು ಹೊಡೆದದ್ದು? ಯಾಕೆ ಹೇಳು, ಯಾಕೆ ಹೊಡೆದದ್ದು?
ಅದು ಅಲ್ಲಿ ಅವ ಗುಂಡಿ ಉಂಟಾ ಅಂತ ನೋಡಿ, ಅವ ಎಷ್ಟು ಗುಂಡಿ ಉಂಟು ಅಂತ ಕೇಳಿದ, ಅದಕ್ಕೆ ನಾನು ಬಿಸಾಡಿ ಎಷ್ಟು ಗುಂಡಿ ಉಂಟು ಅಂತ.
ಗುಂಡಿ, ಅದಕ್ಕೆ ಕಲ್ಲು ಬಿಸಾಡ್ಬೇಕಾ? ಗುಂಡಿ ಎಷ್ಟು ಉಂಟು ಅಂತ ನೋಡ್ಲಿಕ್ಕೆ? ನಿನ್ನ ಹೊಟ್ಟೆಗೆ ದಾರ ಹಾಕಿ ಇಳಿಸು ಅದರ ಒಳಗೆ, ನೋಡಿ ಬಾ ಎಷ್ಟು ಗುಂಡಿ ಉಂಟಂತ ನೋಡಿ ಬಾ. ಸ್ವಲ್ಪ ನೀರು ಸಹ ಕುಡ್ದು ಬಾ, ಆಗುದಿಲ್ವಾ? ಗುಂಡಿ ನೋಡ್ತಾನೆ ಅಂತೆ ಅವ. ಇಂಥವ್ರನ್ನೆಲ್ಲ ಕರ್ಕೊಂಡು ಬರುದು ನಾವು ಟ್ರಿಪ್ಪಿಗೆ ಸುಮ್ಮನೆ ಎಲ್ಲಿಯಾದ್ರೂ, ನಮ್ಮ ಮರ್ಯಾದೆ ತೆಗಿಲಿಕ್ಕೆ ಇವರು.
ಟೀಚರ್, ಇದು ಉಪ್ಪು ನೀರಾ?
ಅಲ್ಲ, ಬೆಚ್ಚ ನೀರು. ಇಲ್ಲಿ ಮಾತಾಡ್ತಾ ಇದ್ದೇನೆ, ಅವನಿಗೆ ಬೈತಾ ಇದ್ದೇನೆ, ನೀನೆಂತಕ ಬಾಯಿ ಹಾಕುದು ಮಧ್ಯದಲ್ಲಿ? ಚಂದ ಮಾಡಿ ಖುಷಿಯಲ್ಲಿ ಪ್ರವಾಸಕ್ಕೆ ಹೋಗುವಂತ ನಾನು ನಿಮ್ಮನ್ನು ಕರ್ಕೊಂಡು ಬಂದ್ರೆ ಉಂಟಲ್ಲ, ಇನ್ನು ನಾನು ಪ್ರವಾಸಕ್ಕೆ ಕರ್ಕೊಂಡು ಬರುದೇ ಇಲ್ಲ ನಿಮ್ಮನ್ನು ಈ ರೀತಿ ಎಲ್ಲ ಮಾಡುದಾದ್ರೆ ನೀವು. ಸುಮ್ಮನೆ ನಮ್ಗೆ ಒಂದು ಕೆಲಸ ಇದು. ಸುಮ್ಮನೆ ನಾನು ಕ್ಲಾಸಲ್ಲಿ ಪಾಠ ಮಾಡ್ಕೊಂಡು ಕುತ್ಕೊಳ್ಬಹುದಲ್ಲ. ಅವನ ಕೈ ಹಿಡ್ಕೊಳ್ಳಿರ, ಎರಡು ಸಹ ಕೈ ಹಿಡ್ಕೊಳ್ಳಿ ಅವನದ್ದು. ಭಾಷೆ ಇಲ್ಲದ ಬಾ.
ಅವ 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 ಸರ್, ಅವ ಸಾಲ ತಪ್ಪಿಸುದು. ಅವಳು ಅರಿಣಿ, ನಾನಲ್ಲ, ಅವರ ಅರಿಣಿ, ಅರಿಣಿ ನಾನು.
ಸೌಮ್ಯ, ನೀನು ಮುಂದೆ ಬಾರ, ಮುಂದೆ ನಿಲ್ಲು. ಎಲ್ಲರನ್ನು ಸರಿ ನೋಡ್ಕೊಳ್ಬೇಕು ನೀನು, ಆಯ್ತಾ? ಆ ಸಾಲು ತಪ್ಪಿದವರ ಹೆಸರು ಬರ್ಕೋ, ಆಯ್ತಾ? ನಂಗೆ ಮತ್ತೆ ಕೊಡ್ಬೇಕು.
ಟೀಚರ್.
ಮಕ್ಕಳೇ, ಇದು ನೋಡಿ, ಇದು ನಮ್ಮ ಶಾಂಭವಿ ನದಿ, ಗೊತ್ತುಂಟಾ? ನಾ ಮೊನ್ನೆ ಹೇಳಿದ್ನಲ್ಲ ತರಗತಿಯಲ್ಲಿ, ಶಾಂಭವಿ ನದಿ ಅಂತ ಇದೆ ಅದು. ಚಂದ ಉಂಟಲ್ಲ?
ಹೌದು.
ಮತ್ತೆ ಇದು ನೋಡಿ, ಇದು ಗೊತ್ತಾಯ್ತಾ? ಎಂತ ಇದು? ಎಂತಂತ ಹೇಳ ಶ್ರೀನಿವಾಸ.
ಅದು ಜಲ್ಲಿ.
ಜಲ್ಲಿ ಅಂತ ನನ್ಗೆ ಸಹ ಗೊತ್ತುಂಟು. ಯಾವ ಮಾರ್ಗ? ಇದಕ್ಕೊಂದು ಹೆಸರುಂಟಲ್ಲನಾ?
ಅದು ಅದು ಜಲ್ಲಿ ಮಾರ್ಗ.
ಯಾವ್ದಿದು ಹಳಿ? ಅದೇಯಾ, ಕೊಂಕಣ ರೈಲ್ವೆ ಹೇಳು.
ಕೊಂಕಣ ರೈಲ್ವೆ.
ಆ, ಎಲ್ಲಿಂದ ಎಲ್ಲಿಗೆ ಹೋಗುದು ಮಕ್ಕಳೇ, ಇದು ಗೊತ್ತುಂಟಾ? ಇನ್ನು ನಮ್ಗೆ ಬೊಂಬಾಯಿಗೆ ಹೋಗ್ಲಿಕ್ಕೆ ಬಸ್ಸಲ್ಲಿ ಹೋಗ್ಬೇಕಂತಿಲ್ಲ.
ಬೊಂಬೈ ಬಸ್ಸಲ್ಲಿ ಹೋಗ್ಲಿಕ್ಕಿಲ್ವಾ?
ಇಲ್ಲ, ಇನ್ನು ರೈಲ್ ಉಂಟಲ್ಲ. ಎಂತ ಗೊತ್ತುಂಟಾ? ಬೆಳಿಗ್ಗೆ ಕುತ್ಕೊಂಡ್ರೆ ರಾತ್ರಿ ತಲುಪ್ತೇವೆ, ಇಲ್ಲದ್ರೆ ಮಧ್ಯಾಹ್ನ ಕುತ್ಕೊಂಡ್ರೆ ಉಂಟಲ್ಲ, ಬೆಳಿಗ್ಗೆ ಒಳಗೆ ನಾವು ತಲುಪಿ ಆಗ್ತದೆ. ಎಷ್ಟು ಒಳ್ಳೇದಲ್ಲ ಮಕ್ಕಳೇ? ನೋಡ, ಚಪ್ಪಾಳೆ ಕೊಡಿ ಎಲ್ಲರೂ.
ಹಾ, ಕುತ್ಕೊಳ್ಳಿ, ಬನ್ನಿ ಬನ್ನಿ ಬೇಗ.
ಪಂಜಡ್ಕ ಶಾಲೆಗೆ ಜಯವಾಗಲಿ.
ಜಯ ಆಗ್ತದೆ ಮಾರಾಯ, ನೀನೊಂದು ಪಾಸ್ ಆದ್ರೆ ಉಂಟಲ್ಲ, ಒಳ್ಳೆ ಜಯ ಸಿಕ್ತಿತ್ತು ನಮ್ಮ ಶಾಲೆಗೆ. ಹ, ಅವನಿಗೆ ಇವತ್ತು ಟ್ರಿಪ್ಪಿಗೆ ಬಂದಿದೆ ಅಂತ ಭಾರಿ ಒಂದು ಕೊಂಬು ಬಂದಿದೆ. ಅವನ ಸಂತೋಷಕ್ಕೆ ಪಾರವೇ ಇಲ್ಲ ಅಲ್ಲನ? ಸಂತೋಷ, ಖುಷಿಯಾಗಿದೆ ನಿಂಗೆ?
ಹೌದು.
ಪ್ರಕೃತಿ ಸೌಂದರ್ಯ ನೋಡಿ. ಹ? ಇದಕ್ಕೆ ಹೇಳುದು ಎಂತಹ ಒಂದು ಸುಂದರವಾದ ದೃಶ್ಯ ನೋಡಿ, ಆ ತೆಂಗಿನ ಮರಗಳ ಸಾಲು.
ಟೀಚರ್, ಅಲ್ಲಿ ಅಲ್ಲಿ ಒಬ್ರು ಉರ್ಚರೆ ಕೂತದ್ದು.
ನಿಂಗೆ ಭಾಷೆ ಇಲ್ಲನ ಸುಬ್ರಹ್ಮಣ್ಯ? ಒಳ್ಳೆಯ ದೃಶ್ಯಗಳನ್ನು ನೋಡ, ಅದೆಲ್ಲ ಬೇಕಾ ಈಗ? ನಾನು ಪ್ರಕೃತಿ ಸೌಂದರ್ಯ ನೋಡು ಅಂತ ಹೇಳ್ತಾ ಇದ್ದೇನೆ, ಅವನಿಗೆ ಅಂಥದ್ದೆಲ್ಲ ಬೇಗ ಕಾಣ್ತದೆ. ನಿಂಗೆ ಅಲ್ಲಿ ತೆಂಗಿನ ಮರದ ಸಾಲೆಲ್ಲ ಕಾಣುದಿಲ್ಲ, ನಿಂಗೆ ಅವರದ್ದು ಕಾಣ್ತದೆ ಅಲ್ಲ?
ರೈಲಿಗೆ ಎಷ್ಟು ಚಕ್ರ ಇರ್ತದೆ?
ಚಕ್ರ ಎಷ್ಟಂತ ಲೆಕ್ಕ ಮಾಡಿ. ಈಗ ರೈಲ್ ಬರ್ತದಲ್ಲ, ಆಗ ಲೆಕ್ಕ ಮಾಡಿ ಎಷ್ಟಂತ, ಆಯ್ತಾ? ತುಂಬಾ ಚಕ್ರ ಇರ್ತದೆ, ಅದೆಲ್ಲ ಲೆಕ್ಕ ಮಾಡ್ಲಿಕ್ಕೆ ಆಗುದಿಲ್ಲ ಮಕ್ಕಳೇ.
ಟೀಚರ್, ಅದು ತುಂಬಾ ಚಕ್ರ, ಅದು ಚಕ್ರ ಪ್ಯಾಚ್ ಆದ್ರೆ ಪ್ಯಾಚ್ ಮಾಡ್ಲಿಕ್ಕೆ ಸೀನನ್ನ ಬರ್ತಾರ? ಅದಕ್ಕೆ ಪ್ಯಾಚ್ ಮಾಡಿ.
ಒಂದು ಅಸಂಬದ್ಧ ಪ್ರಶ್ನೆ ಕೇಳುದು ಮಕ್ಕಳೇ. ಅದು ರೈಲಿದ್ದು ಚಕ್ರ ಎಂತದ? ಟೈರ್ ಅಲ್ಲನ, ಕಬ್ಬಿಣದಲ್ಲನ ಅದು? ಈಗ ರೈಲ್ ಬರ್ತದೆ, ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ, ಆಯ್ತಾ? ಮತ್ತೆ?
ಅದು ರೈಲಿನ ಒಳಗೆ ತಣ್ಣಗಿರ್ತದೆ.
ಮತ್ತೆ ಬಸ್ಸಿನಾಗೆ ಅಲ್ಲವಾ ರೈಲು? ಹಾ, ಎಲ್ಲ ಅಲ್ಲಿ ಒಳಗೆ ಮಾಡುದು.
ಅದು ಅಲ್ಲಿ ಮಾಡಿದ್ದೆಲ್ಲ ಇಲ್ಲಿ.
ಅದು ಕೆಳಗೆ ಬೀಳ್ತದೆ. ಅದಕ್ಕೆಲ್ಲ ಪಟ್ಟಿಯಲ್ಲೆಲ್ಲ ಓಡಾಡ್ಬೇಡಿ ಹೇಳುದು. ಈಚೆ ಬನ್ನಿ.
ಅವ ಅಲ್ಲಿ ಜಲ್ಲಿ ಆಗಿಂದ ಜಲ್ಲಿ ಮುಟ್ತಾ ಇದ್ದ ಅವ.
She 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 she, ಈಚೆ ಬರ. ನಾನು ಹೇಳಿದ್ದೇನೆ, ಅದಕ್ಕೆ ಹೇಳುದು ಅಲ್ಲೆಲ್ಲ ಮಧ್ಯದಲ್ಲಿ ಹೋಗ್ಬಾರ್ದು ಅಂತ, ಆಯ್ತಲ್ಲ? ಇನ್ನು ಊಟ ಮಾಡುವಾಗ ಕೈ ತೊಳೆದು ಊಟ ಮಾಡ್ಬೇಕು, ಗೊತ್ತಾಯ್ತಲ್ಲ? ಹೇಳಿದ್ದು ದೊಡ್ಡವರು ಹೇಳಿದ್ದಕ್ಕೆ ಅದಕ್ಕೆ ಏನಾದ್ರೂ ಒಂದು ಕಾರಣ ಇರ್ತದೆ. ಮತ್ತೆ ಆಗದಿಂದ ನಾನು ಯಾಕೆ ಹೇಳುದು ಅಲ್ಲಿ ಹೋಗ್ಬೇಡಿ ಅಂತ?
ಟೀಚರ್, ಟೀಚರ್, ರೈಲು, ಟೀಚರ್, ರೈಲು.
ಎಂತ ಆಗುದಿಲ್ಲ ಮಕ್ಕಳೇ, ಹೆದರ್ಬೇಡಿ, ಏನಾಗುದಿಲ್ಲ. ಗಟ್ಟಿ ಹಿಡೀರಿ ನೋಡುವ, ಎಂತ ಆಗುದಿಲ್ಲ. ಒಂದು ಸಲ ಆಗ್ತದೆ ಹೆದರಿಕೆ, ಮತ್ತೆ ಎಂತದೂ ಆಗುದಿಲ್ಲ. ನೀವು ಹೆದರ್ಬೇಡಿ, ಗಟ್ಟಿ ಹಿಡೀರಿ, ಗಟ್ಟಿ ಈಗ. ಹಾ, ಹಿಡೀರಿ ಹಿಡೀರಿ, ಎಲ್ಲರೂ ಕೈ ಹಿಡ್ಕೊಳ್ಳಿ, ಎಲ್ಲರೂ ಕೈ ಹಿಡ್ಕೊಳ್ಳಿ. ಅಯ್ಯಯ್ಯೋ, ಎಂತಾಯ್ತು ಮಾರಾಯ? ಎಂತ ಆಗ್ಲಿಲ್ಲ ಮಾರಾಯ, ನೋಡು, ಖುಷಿ ಆಯ್ತಾ ಈಗ? ಇಷ್ಟೇ, ಮತ್ತೆಂತ ಇಲ್ಲವಾ? ನೋಡು, ಅವನಿಗೊಂದು ನೀರು ಕೊಡಿರ, ನೀರು ಕೊಡಿ. ಆಯ್ತಾ? ಸರಿ ಆಯ್ತಾ? ಸರಿ ಆಯ್ತಾ?